ಸ್ಕ್ರಿಪ್ಟು ಮತ್ತು ಈ ಕಲ್ಟ್ ಸಬ್ಜೆಕ್ಟನ್ನು ನಾನು ಕೇಳಿದಾಗ ನನಗೆ ತುಂಬ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಭಾಳ ಕಷ್ಟ ಆಯಿತು. ಹೆಂಗಪ್ಪ ಈ ಸಿನಿಮಾ, ಈ ಥರ ಡೆಪ್ತ್ ಇರೋಂಥ ಸಿನಿಮಾ ಹೆಂಗೆ ಮಾಡೋದು ಅಂತ. ಸೊ ಒಬ್ಬ ಪೆಪ್ಪೆಗೆ ಈ ಕತೆ ಕೇಳಿದಾಗ what was your feel?
So ಅದೇ ನನಗೆ ಫಸ್ಟು ಶ್ರೀಲೇಶ್ ಬಂದು ಕತೆ ಹೇಳಿದ್ರು. ಕತೆ ಕೇಳಿದಾಗೇನೋ ಇನ್ಸ್ಟೆಂಟಾಗಿ ಇಷ್ಟ ಆಗಿಬಿಟ್ಟು ಓಕೆ ಅಂತ ಹೇಳಿದೆ. ಅದಾದಮೇಲೆ ಸುಮ್ಮನೆ ನಾನು ಅವ್ರಿಗೆ ಹೇಳಿದೆ, ನಾನು ಒಂದು ಸ್ವಲ್ಪ ಈ ಕತೆ ಜೊತೆ ಟ್ರಾವೆಲ್ ಮಾಡ್ತೀನಿ ಅಂತ. ಇದರಲ್ಲಿರೋ ಒಂದೊಂದು ವಿಷಯ ಬಂದು ಸಾಕಷ್ಟು ಕಾಡೋಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಈಗ ಈ ಥರ ವಿಷಯ ಹೇಳ್ಬೋದಾ ನಾವು, ಹೆಂಗೆ ಹೇಳ್ಬೋದು, ಅದು ಸ್ಕ್ರೀನಲ್ಲಿ ಹೆಂಗೆ ಕಾಣಿಸುತ್ತೆ, ಜನ ಹೆಂಗೆ ತೊಗೊಳ್ತಾರೆ, ಯಾಕಂದರೆ ಸಾಕಷ್ಟು ವಿಷಯ ಹೇಳಿದ್ದೀವಿ ಈ ಸಿನಿಮಾದಲ್ಲಿ. ಆಮೇಲೆ ಇನ್ನೊಂದಂದರೆ ಒಂದಷ್ಟು ವಿಷಯನ ನಾವು ಈ ಆ್ಯಕ್ಷನ್ ಮೂಲಕ, ಇದೊಂದು ಫೈಟ್ಸ್ ಮೂಲಕ ಹೇಳಿದ್ರೇ ಅದು ಜನರಲ್ ಒಂಥರ ಇಂಪ್ಯಾಕ್ಟಾಗಿ ಸಬ್ಕಾನ್ಷಿಯಸ್ಲಿ ಕೂತ್ಕೊಳ್ಳುತ್ತೆ. ಒಂದೊಂದು ವಿಷಯ ಡೈರೆಕ್ಟಾಗಿ ಜನಕ್ಕೆ ಹೇಳ್ಬೋದು. ಒಂದೊಂದು ವಿಷಯ ಹೇಗಂದರೆ ಅದು ಕಥೆಯಲ್ಲಿ ಬರುತ್ತೆ, ಜನ ನೋಡೋರ್ಗೆ ಗೊತ್ತಿಲ್ಲದೆ ಅದು ಮನ್ಸಲ್ಲಿ ಕೂತ್ಕೊಂಡಿರುತ್ತೆ, ಕನೆಕ್ಟ್ ಆಗ್ಬಿಡ್ತಾರೆ.
ಅಂದರೆ ಕನೆಕ್ಟ್ ಆಗ್ಬಿಡ್ತಾರೆ.
ಸೊ ಆ ಥರ ಒಂದಷ್ಟು ವಿಷಯ ಇತ್ತು. ಸೊ ನಾನು ಅದಾದಮೇಲೆ ಅದನ್ನು ನಮ್ಮ ಫ್ಯಾಮ್ಲಿ ಜೊತೆ, ಒಂದಷ್ಟು ಜನ ಜೊತೆ, ನನ್ನ ಫ್ರೆಂಡ್ಸ್ ಜೊತೆ, ಆಮೇಲೆ ಬೇರೆ ಡೈರೆಕ್ಟರ್ಸ್ ಜೊತೆ ಡಿಸ್ಕಸ್ ಮಾಡಿದೆ. ಅವಾಗ ಒಬ್ಬರು ನನಗೆ ಹೇಳಿದ್ರು, ಇಲ್ಲ ಈ ಕಥೆನ ಹೇಳಬೇಕು, ಜನ ಇದ್ರ ಬಗ್ಗೆ ಕೇಳಬೇಕು, ಇದೊಂದರಲ್ಲಿ ಒಂದು ತುಂಬ ಡೀಪ್ ಮೀನಿಂಗ್ ಇದೆ, ಅದು ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ ತಕ್ಷಣ ನಂಗೊಂದು ಕಾನ್ಫಿಡೆನ್ಸ್ ಬಂದು ಆಮೇಲೆ ಆಯ್ತು ಸಿನಿಮಾ ಮಾಡೋಣ ಅಂತ ಡಿಸೈಡ್ ಮಾಡಿದ್ದು.
ಇಲ್ಲ, ಇದು ಪೆಪೆ, ನಾನು ಹೇಳ್ತಾರೆ ಪೆಪೆ ಕ್ಯಾರೆಕ್ಟರ್ನ ನೀವು ಹೆಂಗೆ ಪ್ರಿಪೇರ್ ಆದ್ರಿ ಅಂತ. ಯಾಕಂದರೆ ನಾನು ಕೇಳಿದಾಗ ಅವನ ಕಂಪ್ಲೀಟ್ ಮ್ಯಾನರಿಸಮ್, ಅವನ ಒಂದು ಔಟ್ಲುಕ್ಕು ಜೊತೆಗೆ ಜನ 10 ಮಾತಾಡಿದ್ರೆ ಅವನು ಎರಡೇ ಮಾತಾಡ್ತಾನೆ. ಅಂದರೆ ಏನೇ ಇದ್ರೂ ವಿಷಯ ಏನಿದೆ ಅಷ್ಟು ಮಾತ್ರ ಮಾತಾಡ್ತಾನೆ. ಸೊ ಅದಕ್ಕೆ ನೀವು ಯಾವ ಥರ ಪ್ರಿಪೇರ್ ಆದ್ರಿ ಅಂತ.
ಸೊ ಅದೇ ನಂಗನ್ಸುತ್ತೆ ಪೆಪ್ಪೆಯಲ್ಲಿ ಆಮೇಲೆ ನನ್ನ ಮೇಲೆ ನನ್ನಲ್ಲೂ ಒಂದಷ್ಟು ಕಾಮನ್ ಫ್ಯಾಕ್ಟರ್ಸ್ ಇತ್ತು ಅನ್ಸುತ್ತೆ. ಯಾಕಂದರೆ ಆ ಪೆಪ್ಪೆಯ ಪ್ರಿನ್ಸಿಪಲ್ಸು, ಪೆಪ್ಪೆಯ ಇಂಟೆನ್ಷನ್ಸ್ ತುಂಬ ರೈಟ್ ಇದೆ ಕ್ಯಾರೆಕ್ಟರಲ್ಲಿ. ನೀವು ಎಷ್ಟೇ ಆ್ಯಕ್ಷನ್ನು ವೈಲೆನ್ಸ್ ಕಾಣಿಸಿದ್ರೇನು ಒಂದು ಪ್ರಿನ್ಸಿಪಲ್ಸು ಆಮೇಲೆ ಒಂದು ತತ್ವಗಳು ತುಂಬ ಟ್ರೂ ಇದೆ.
ಹ್ಞೂ
ಸೊ ಅದು ನಂಗೆ ತುಂಬ ಇಷ್ಟ ಆಯಿತು.
ಓಕೆ,
ಆಮೇಲೆ ಕರೆಕ್ಟ್ ನೀವು ಹೇಳ್ದಂಗೆ ಪೆಪೆ ಬಂದ್ಬಿಟ್ಟು ಸುಮ್ಮ ಸುಮ್ಮನೆ ಮಾತಾಡಲ್ಲ, ಎಷ್ಟು ಬೇಕು ಅಷ್ಟೇ ಮಾತಾಡೋದು. ಯಾಕಂದರೆ ಡೈಲಾಗ್ಸಲ್ಲೂ ತುಂಬ ಕ್ರಿಸ್ಪ್ ಡೈಲಾಗ್ಸ್ ಇದೆ, ತುಂಬ ಮೀನಿಂಗ್ಫುಲ್ ಡೈಲಾಗ್ಸ್ ಇದೆ. ಆಮೇಲೆ ಜನಕ್ಕೆ ಒಂದ್ಸಲಿ ಕೇಳಿದ್ರೆ ಅದು ತುಂಬ ಕ್ಲೀನಾಗಿ ಅರ್ಥ ಆಗುತ್ತೆ, ಕನೆಕ್ಟ್ ಆಗ್ತಾರೆ. ಸೊ ಇದಕ್ಕೆ ಪ್ರಿಪ್ರೇಷನ್ಸ್ ಅಂದರೆ ಒಂದಷ್ಟು ನಾನು, ಆಮೇಲೆ ಡೈರೆಕ್ಟರು, ಆಮೇಲೆ ಒಂದಷ್ಟು ಕ್ಯಾರೆಕ್ಟರ್ಸ್ ಜೊತೆ ಒಂದು ಅಷ್ಟು ವರ್ಕ್ಶಾಪ್ ಥರ ಮಾಡಿದ್ವಿ, ಡೈಲಾಗ್ ರೀಡಿಂಗ್ ಮಾಡಿದ್ವಿ. Because ಇದು ಮಾತಾಡೋ ಸ್ಟೈಲು ಅಂದರೆ ತುಂಬ ಇದಾಗೂ ಇಲ್ಲ,
ಗೊತ್ತಲ್ಲ, ನಾವೇ ಒಂದು ಎರಡು ಸರಿ ಸೈಕಲ್ ಹೊಡೆದಿದ್ದೀವಿ ಆ ವಿಷಯದಲ್ಲಿ.
ಯಾಕಂದರೆ ಇದು ನಾರ್ಮಲ್ ಆಗಿ ಮಾತಾಡೋ ಪಾಸಸ್ ಬೇರೆ, ಈ ಡೈಲಾಗ್ಸಲ್ಲಿ ಮಾತಾಡೋ pauses ಬೇರೆ.
Pauses,
ಆಮೇಲೆ ಎಲ್ಲಿ ಸ್ಟ್ರೆಸ್ ಕೊಡ್ತೀವಿ, ಎಲ್ಲಿ ಸ್ಟ್ರೆಸ್ ಕೊಡಬಾರ್ದು, ಅದು ನಾವು ನಾರ್ಮಲ್ ಆಗಿ ಮಾತಾಡೋಕ್ಕಿಂತ ಕ್ಯಾರೆಕ್ಟರ್ಗಳು ಮಾತಾಡೋ ತುಂಬ ಚೇಂಜ್ ಇದೆ.
ನಿಮ್ಗೆ ಅನ್ಸಲ್ವಾ ನಾರ್ಮಲ್ ಆ್ಯಕ್ಟಿಂಗ್ಗಿಂತ this is more like a method acting ಥರ? ನಿಮ್ಮದು ರಿಯಾಕ್ಷನ್ ಬಂದ ಮೇಲೆ ನಿಮ್ಮ ಡೈಲಾಗ್ ಬರುತ್ತೆ.
ಆಮೇಲೆ ಎಲ್ಲ ಏನೇ ಮಾತಾಡಿದ್ರು ಅದನ್ನ ಫುಲ್ ಅನ್ಭವಿಸ್ಕೊಂಡು ಮಾತಾಡಬೇಕು. ಈ ಲೈನ್ಸಲ್ಲಿ ಇಲ್ಲ ನಾವೇನು ಲೈನ್ಸ್ ಮಾಡಿದ್ವಿ, ಇಲ್ಲಿ ಆ್ಯಕ್ಟ್ ಮಾಡಿದ್ವಿ, ಆಮೇಲೆ ಎಲ್ಲದಕ್ಕೂ ಟೈಮ್ ತೊಗೊಂಡು ಒಂದೊಂದು ವರ್ಡ್ಗೂ ಒಂದೊಂದು ಇಮೋಷನ್ ತುಂಬಿ ಮಾತಾಡೋ ಥರ ಇದೆ.
ಹೌದು ಹೌದು.
ಸೊ ಅದನ್ನು ಒಂದು, ಯಾಕಂದ್ರೆ ಡೈಲಾಗ್ ಕೊಟ್ಟ ತಕ್ಷಣ ಈಗ ನಾರ್ಮಲ್ ಡೈಲಾಗ್ ಡೆಲಿವರಿಯಲ್ಲಿ ಟಕ್ ಅಂತ ಫುಲ್ ಡೈಲಾಗ್ ಬರುತ್ತೆ. ಇದರಲ್ಲಿ ಅದನ್ನ ಹೆಂಗೆ ಹೇಳೋದು, ಅದು ಹೇಳೋಕ್ಕೆ ಕಷ್ಟ.
ನಾನೇ ಅದನ್ನು ತುಂಬ ಈಸಿಯಾಗಿ ಮಾಡಿಬಿಡ್ತೀನಿ. ಇದ್ರ ಹಿಂದಿನ ಸಿನಿಮಾ ನೀವೇನು ಮಾಡಿದ್ದೀರಾ ಅದು ಇವಾಗ ಜನರಲಾಗಿ ನಾವು ನೀವು ಹೆಂಗೆ ಹೊರಗಡೆ ಎಲ್ಲ ಒಂದು ಕಾಫಿ ಕುಡ್ಕೊಂಡು ಮಾತಾಡ್ತೀವಿ, ಅದೇ ಥರ ಇರುತ್ತೆ ಡೈಲಾಗು. ಆದರೆ ಈ ಥರ ನಮ್ಮ ನಿಜ ಜೀವನದಲ್ಲಿ ಎಲ್ಲೂ ಮಾತಾಡಿರಲ್ಲ.
ಕರೆಕ್ಟ್. ಆಮೇಲೆ ಈ ಸಿಚುವೇಶನ್ಸ್ ನಾವು ಫೇಸ್ ಮಾಡಿರಲ್ಲ ಲೈಫಲ್ಲಿ.
ಫೇಸೇ ಮಾಡಿಲ್ಲ. ಅದಕ್ಕೆ ನಾನು ಅಷ್ಟು ನಿಮಗೆ ಪಾಯಿಂಟ್ ಔಟ್ ಮಾಡಿ ಕೇಳಿದ್ದು, ಯಾವ ಥರ ನೀವು ಪ್ರಿಪೇರ್ ಆದ್ರಿ ಅಂತ.
ಅದಕ್ಕೆ ಅದೇ ಅನ್ಸುತ್ತೆ. ಅದಕ್ಕೆ ನಾನು ಅದೇ ಇದು ಏನಂದರೆ, ಇದು ಸ್ಕ್ರಿಪ್ಟ್ ತುಂಬ ಸಲ ರೀಡಿಂಗ್ ತೊಗೊಂಡು, ಡೈರೆಕ್ಟರ್ ಜೊತೆ ತುಂಬ ಸಲ ನರೇಷನ್ ತೊಗೊಂಡು, ಆಮೇಲೆ ಪೆಪ್ಪೆದೊಂದು ಬ್ಯಾಕ್ ಸ್ಟೋರಿ ಮಾಡಿಕೊಂಡು, ಈಗ ಪೆಪೆ ಈ ಥರ ಮಾತಾಡೋಕ್ಕೆ, ಈ ಥರ ನಡೆಯೋಕ್ಕೆ ಒಂದಷ್ಟು ಕಾರಣಗಳಿರ್ಬೇಕು ಒಂದು ಲೈಫಲ್ಲಿ. ಸೊ ಒಂದೊಂದು ಸ್ಟೋರಿಯಲ್ಲಿರಲ್ಲ, ಬಟ್ ನಾವೇ ಮಾಡ್ಕೊಳ್ಬೇಕು. ಸೊ ಇವನ್ ಏನಕ್ಕೆ ಈ ಥರ ಮಾತಾಡ್ತಿರ್ತಾನೆ, ಚಿಕ್ಕ ವಯಸ್ಸಲ್ಲಿ ಅವ್ನಿಗೆ ಏನಾಗಿತ್ತು, ಅವನ ಲೈಫಲ್ಲಿ ಏನೇನೇನು ನಡೆದಿತ್ತು, ಅವ್ನಿಗೇನು ಪ್ರಾಬ್ಲಮ್ಸ್ ಇತ್ತು, ಅವನು ಅವ್ರ ತಂದೆ ಜೊತೆ ಹೇಗಿದ್ದ, ಅವ್ರ ತಾಯಿ ಜೊತೆ ಹೇಗಿದ್ದ, ಸೊ ಆ ಥರ ಎಲ್ಲ ಡೀಪ್ ಅವನ ವಾತಾವರಣ ಹೇಗಿತ್ತು, ಅವನ ಲೈಫಲ್ಲಿ ಏನೇನು ಸ್ಟ್ರಗಲ್ಸ್ ಇತ್ತು, ಸೊ ಅದಕ್ಕೆ ಈ ಥರ ಮಾತಾಡ್ತಿರ್ತಾನೆ, ಅದಕ್ಕೆ ಹಿಂಗೆ ಮಾಡ್ತಿರ್ತಾನೆ ಅಂತ ಒಂದಷ್ಟು ಬ್ಯಾಕ್ ಸ್ಟೋರಿಗಳು ಕ್ರಿಯೇಟ್ ಮಾಡ್ಕೊಂಡು ಅದು ನನಗೆ ಅದು ರಿಜಿಸ್ಟರ್ ಆದಾಗ ಇದು ಆಟೋಮ್ಯಾಟಿಕ್ಕಾಗಿ ಹಂಗೆ ಕ್ಲೀನಾಗಿ ಬಂದ್ಬಿಡುತ್ತೆ ಅನಿಸುತ್ತೆ.
ಅದು ವಾತಾವರಣಗಳು ಹೆಂಗಿದೆ.